ಎಲ್ಲರಿಗೂ ನಮಸ್ಕಾರ. ಹೋಮ್ ಸ್ಟಾರ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಪ್ರಥಮ ಏಕಾದಶಿಯ ಇತಿಹಾಸ ಹಾಗೂ ಮಹತ್ವವನ್ನು ತಿಳಿದುಕೊಳ್ಳೋಣ. ಈ ಏಕಾದಶಿಗೆ ಆಷಾಢ ಶುದ್ಧ ಏಕಾದಶಿ, ಪ್ರಥಮ ಏಕಾದಶಿ, ದೇವಶಯನಿ ಏಕಾದಶಿ, ಪದ್ಮ ಏಕಾದಶಿ ಹೀಗೆ ನಾನಾ ಹೆಸರಿನಿಂದ ಕರೆಯುತ್ತಾರೆ. ಹಾಗೂ ಪ್ರತಿಯೊಂದು ಹೆಸರಿನ ಹಿಂದೂ ಒಂದೊಂದು ಕಥೆ ಇದೆ. ಆಷಾಢ ಮಾಸದ ಮೊದಲನೇ ಏಕಾದಶಿ ಆದ್ದರಿಂದ ಆಷಾಢ ಶುದ್ಧ ಏಕಾದಶಿ ಎಂದು ಹೇಳುತ್ತಾರೆ. ಕಲಿಯುಗದಲ್ಲಿ ಯಾರಾದರೂ ಮಾಡಬಹುದಾದ ಶ್ರೇಷ್ಠ ವ್ರತ ಯಾವುದೆಂದರೆ ಅದು ಏಕಾದಶಿ ಉಪವಾಸ ವ್ರತ. ಸಾಮಾನ್ಯವಾಗಿ ಏಕಾದಶಿ ವ್ರತವನ್ನು ಪ್ರಾರಂಭ ಮಾಡುವವರು ಈ ಏಕಾದಶಿಗೆ ಶುರು ಮಾಡಬಹುದು. ಆದ್ದರಿಂದ ಈ ಏಕಾದಶಿಯನ್ನು ಪ್ರಥಮ ಏಕಾದಶಿ ಅಂತಾನೂ ಕರೀತಾರೆ. ಹಾಗೆಯೇ ಈ ದಿನದಂದು ಮಹಾವಿಷ್ಣುವು ಕ್ಷೀರಸಾಗರದಲ್ಲಿ ಆದಿಶೇಷನ ಮೇಲೆ ಮಲಗಿ ಯೋಗ ನಿದ್ದೆಗೆ ಹೋಗುತ್ತಾನೆ. ಆದ್ದರಿಂದ ಈ ಏಕಾದಶಿಗೆ ದೇವಶಯನಿ ಏಕಾದಶಿ ಎಂದು ಹೆಸರು. ನಾಲ್ಕು ತಿಂಗಳ ನಂತರ ಪ್ರಬೋಧಿನಿ ಏಕಾದಶಿಯಂದು ಯೋಗ ನಿದ್ದೆಯಿಂದ ಏಳುತ್ತಾನೆ. ಈ ನಾಲ್ಕು ತಿಂಗಳುಗಳನ್ನೇ ಚಾತುರ್ಮಾಸ ಎಂದು ಆಚರಿಸುತ್ತೇವೆ. ಈ ಸಮಯದಲ್ಲಿ ಯತಿಗಳು ಹಾಗೂ ಸಂತರು ಏಕಾಂತವಾಗಿ ತಪಸ್ಸಿನಲ್ಲಿ ಅನುಷ್ಠಾನಗಳಲ್ಲಿ ಕಳೆಯುತ್ತಾರೆ ಹಾಗೂ ಎಲ್ಲಿಯೂ ಚಲಿಸುವುದಿಲ್ಲ. ಇದು ಆತ್ಮಚಿಂತನೆ, ಉಪವಾಸ, ಧ್ಯಾನ ಮತ್ತು ಭಕ್ತಿಗಾಗಿ ಶ್ರೇಷ್ಠ ಕಾಲ ಎಂದು ಪರಿಗಣಿಸುತ್ತೇವೆ. ಈ ದಿನ ಭಕ್ತರು ಉಪವಾಸವಿರುತ್ತಾರೆ. ಕೆಲವರು ಫಲಾಹಾರದಿಂದ ನೀರು ಕುಡಿದು, ಕೆಲವರು ನೀರನ್ನು ಕುಡಿಯದೆ ನಿರ್ಜಲ ಏಕಾದಶಿಯನ್ನು ಪಾಲಿಸುತ್ತಾರೆ. ಭಗವಂತನ ನಾಮಜಪ, ವಿಷ್ಣು ಸಹಸ್ರನಾಮ, ಭಗವದ್ಗೀತೆ, ಹರಿಕಥೆ ಶ್ರವಣ ಇವುಗಳನ್ನು ಈ ದಿನ ವಿಶೇಷವಾಗಿ ಮಾಡಲಾಗುತ್ತದೆ. ಏಕಾದಶಿಯ ಉಪವಾಸ ದೇಹದಲ್ಲಿ ಟಾಕ್ಸಿನ್ಗಳನ್ನು ಹೊರಹಾಕುವ ಪ್ರಕ್ರಿಯೆಗೆ ಸಹಾಯ ಮಾಡುತ್ತೆ. ಹಾಗಾಗಿ ರೋಗ ನಿರೋಧಕ ಶಕ್ತಿ ತಾನಾಗಿಯೇ ನಿರ್ಮಾಣವಾಗುತ್ತೆ. ಯಾವುದೇ ಆರೋಗ್ಯ ಸಮಸ್ಯೆಗಳಿದ್ದರೂ ಉಪವಾಸ ಮಾಡಿದಾಗ ನಮ್ಮ ದೇಹದಲ್ಲಿ ನ್ಯಾಚುರಲ್ ಹೀಲಿಂಗ್ ಪವರ್ ಜಾಗೃತವಾಗುತ್ತೆ. ಆಯುರ್ವೇದದ ಪ್ರಕಾರ ಜೀರ್ಣಶಕ್ತಿ ವೃದ್ಧಿಯಾಗುತ್ತೆ. ಈ ಉಪವಾಸದ ಸಮಯದಲ್ಲಿ ನಮ್ಮ ಮನಸ್ಸನ್ನು ಒಂದು ಕಡೆ ಏಕಾಗ್ರತೆಯಿಂದ ಕೇಂದ್ರೀಕರಿಸಲಿಕ್ಕೆ ಸಹಜವಾಗಿ ಸಾಧ್ಯವಾಗುತ್ತೆ. ಇನ್ನು ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡೋದಾದರೆ, ಈ ದಿನ ನಮ್ಮ ಇಂದ್ರಿಯಗಳನ್ನು ನಿಯಂತ್ರಿಸಿ ಅನುಷ್ಠಾನಾದಿಗಳನ್ನು ಮಾಡಿದಾಗ ಮೋಕ್ಷದ ದಾರಿ ಸುಲಭವಾಗುತ್ತೆ, ಆತ್ಮ ಸಾಕ್ಷಾತ್ಕಾರವಾಗುತ್ತೆ ಅಂತ ನಮ್ಮ ಹಿರಿಯರು ನಂಬಿದ್ದಾರೆ. ಈ ವಿಡಿಯೋ ನಿಮಗೆಲ್ಲ ಉಪಯುಕ್ತವಾಯಿತು ಎಂದು ಆಶಿಸುತ್ತೇನೆ. ಇಷ್ಟವಾದಲ್ಲಿ ಸಾಧ್ಯವಾದಷ್ಟು ಜನರೊಂದಿಗೆ ಈ ವಿಡಿಯೋ ಶೇರ್ ಮಾಡಿ. ಇಂತಹ ಇನ್ನಷ್ಟು ವಿಡಿಯೋ ಮಾಹಿತಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶ್ರೀ ಹರಿಯ ಕೃಪೆ ನಮ್ಮೆಲ್ಲರಿಗೂ ಲಭಿಸಲಿ ಎಂದು ಪ್ರಾರ್ಥಿಸೋಣ.